ನಮಸ್ಕಾರ ವೀಕ್ಷಕರೇ, ಇದು ನಿಮ್ಮ BNN ಕನ್ನಡ, ನಿಮ್ಮ ಧ್ವನಿ, ನಿಮ್ಮ ಸುದ್ದಿವಾಹಿನಿ. ನಾನು ವಿಶಾಖ ದೇವೇಂದ್ರ ಕುಮಾರ್.
ಬಸವಕಲ್ಯಾಣದ ಮಹಾಜನತೆಗೆ ಸ್ವಾತಂತ್ರ್ಯ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳು. ಇಂದು ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯ ದಿನಾಚರಣೆಯಂದು ಬಸವಕಲ್ಯಾಣದ ಗಗನವೇ ದೇಶಭಕ್ತಿಯ ಘೋಷಣೆಯಿಂದ ಮುಳುಗಿತು. ನಗರದ ಐತಿಹಾಸಿಕ ಕೋಟೆಯಿಂದ ಪ್ರಾರಂಭವಾದ ಮೆರವಣಿಗೆ ಗಾಂಧಿ ವೃತ್ತ, ಬಸವೇಶ್ವರ ವೃತ್ತ, ಡಾಕ್ಟರ್ ಬಿಆರ್ ಅಂಬೇಡ್ಕರ್ ವೃತ್ತ ಮಾರ್ಗವಾಗಿ ಸಭಾಭವನದವರೆಗೆ ಅತಿ ಉತ್ಸಾಹ ಮತ್ತು ಸಡಗರ ಸಂಭ್ರಮದಿಂದ ಸಾಗಿತು. ತಾಲೂಕು ಆಡಳಿತ ವತಿಯಿಂದ ಸಭಾಭವನದಲ್ಲಿ ಆಯೋಜಿಸಿದ ವೇದಿಕೆ ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮಗಳು ದೇಶಭಕ್ತಿಯ ವಾತಾವರಣವನ್ನು ಮತ್ತಷ್ಟು ಗಾಢಗೊಳಿಸಿತು. ಕಾರ್ಯಕ್ರಮದಲ್ಲಿ ಗಣ್ಯರಿಗೆ ಸನ್ಮಾನ, ಎಸ್ಎಸ್ಎಲ್ಸಿ ಮತ್ತು ಪಿಯುಸಿ ಪರೀಕ್ಷೆಯಲ್ಲಿ ಹೆಚ್ಚು ಅಂಕ ಪಡೆದ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಗೌರವ, ಹೆಚ್ಚು ಫಲಿತಾಂಶ ನೀಡಿದ ಶಾಲಾ ಮುಖ್ಯ ಗುರುಗಳಿಗೆ ಸನ್ಮಾನ, ಒಳ ಮೀಸಲಾತಿ ಸಮೀಕ್ಷೆಯಲ್ಲಿ ಶ್ರೇಷ್ಠತೆಯನ್ನು ತೋರಿದ ಇಬ್ಬರು ಗಣತಿದಾರ ಶಿಕ್ಷಕರಿಗೆ ಗೌರವ ಮತ್ತು ನಗರದ ಆರೋಗ್ಯ ಇಲಾಖೆ, ಪೊಲೀಸ್ ಇಲಾಖೆ, ಜೆಸ್ಕಾಂ ಇಲಾಖೆಯ ಒಟ್ಟು ಹನ್ನೊಂದು ಶ್ರೇಷ್ಠ ಸಿಬ್ಬಂದಿಗಳಿಗೆ ಸನ್ಮಾನಿಸಲಾಯಿತು. ತದನಂತರ ವಿದ್ಯಾರ್ಥಿಗಳ ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ ಆಧಾರಿತ ಡಾನ್ಸ್, ಆಪರೇಷನ್ ಸಿಂಧೂರ್ ಆಧಾರಿತ ಡಾನ್ಸ್, ಹೀಗೆ ಎಲ್ಲವೂ ಕಾರ್ಯಕ್ರಮದ ವೈಶಿಷ್ಟ್ಯವಾಗಿತ್ತು. ಸ್ವಾತಂತ್ರ್ಯ ಹೋರಾಟಗಾರರ ತ್ಯಾಗ ಮತ್ತು ಶ್ರಮದಿಂದ ಪಡೆದ ಈ ಸ್ವಾತಂತ್ರ್ಯವನ್ನು ನಾವು ಕೇವಲ ಹಬ್ಬವಾಗಿ ಮಾತ್ರವಲ್ಲ, ಹೊಣೆಗಾರಿಕೆಯಾಗಿಯೂ ಜ್ಞಾಪಿಸಿಕೊಳ್ಳೋಣ. ದೇಶವನ್ನು, ನಮ್ಮ ಬಸವ ಕಲ್ಯಾಣವನ್ನು ಇನ್ನಷ್ಟು ಬೆಳವಣಿಗೆಯ ದಾರಿಗೆ ಸಾಗಿಸೋಣ. ನೋಡಿ, ಮೆಚ್ಚಿ, ಬೆಂಬಲಿಸಿ BNN ಕನ್ನಡ.